ಸೊ ವೀಕ್ಷಕರೇ, ಇದೀಗ ಮತ್ತೊಬ್ರು ಆ, ಬನ್ನೂರು ಮಟನ್ ಬಿರಿಯಾನಿನ ಫ್ಯಾನ್ ಇಲ್ಲಿದ್ದಾರೆ ಅಂತಂದರೆ ಸಖತ್ತಾಗಿ ಊಟ ಮಾಡಿ ಇಲ್ಲಿ ಬಂದರೆ ರೆಗ್ಯುಲರ್ ಬಂದೇ ಬರ್ತೀನಿ, ಮಿಸ್ ಮಾಡೋದೇ ಇಲ್ಲ ಅಂತ ಹೇಳ್ತಿದ್ದಾರೆ. ಸೊ ಯಾಕೆ ಅಷ್ಟೊಂದು ಇಷ್ಟ, ಇಲ್ಲಿ ಬಂದಾಗ ಏನೆಲ್ಲ ಅವ್ರು ಟ್ರೈ ಮಾಡ್ತಾರೆ ಅಂತ ಬನ್ನಿ ಅವ್ರ ಹತ್ರ ಮಾತಾಡ್ತಾ ಕೇಳೋಣ. ಹೇ ಸರ್, ಹೇಗಿದ್ದೀರಾ?
ಏ, ಚೆನ್ನಾಗಿದೆ ಮೇಡಮ್.
ಸೊ ಇಲ್ಲಿ ರೆಗ್ಯುಲರ್ ಆಗಿ ಎಷ್ಟು ಸಲ ಬಂದಿದ್ದೀರಾ ನೀವು? ಆಮೇಲೆ ಇಲ್ಲಿ ಬಂದಾಗ ಏನೆಲ್ಲ ಟೇಸ್ಟ್ ಮಾಡಿದ್ದೀರಾ? ಸ್ಪೆಷಲ್ಲಿ ಮಟನ್ ಬಿರಿಯಾನಿ, ಬನ್ನೂರು ಮಟನ್ ಬಿರಿಯಾನಿ ಬಗ್ಗೆ ಏನು ಹೇಳ್ತೀರಾ?
ಮೇಡಮ್, ಭಾಳ ಚೆನ್ನಾಗಿದೆ. ಯಾಕಂದರೆ ಈ ಒಂದು ಊಟದ ಟೇಸ್ಟು ಇಲ್ಲಿ ನಾವು ವಿಧಾನಸೌಧ ಎಲ್ ಎಚ್ ಬಂದಾಗ ನಾವು ಊಟಕ್ಕೆ ಬೇರೆ ಕಡೆ ಹೋಗ್ಬೇಕಾಗ್ತಿತ್ತು.
ಹಾಂ
ನಾವು ಕಾರ್ ತಗೊಂಡು ಹೋಗ್ಬೇಕು, ಮತ್ತು ಟ್ರಾಫಿಕ್ಕು ಪಾರ್ಕಿಂಗು ಸಮಸ್ಯೆ ಅಂತೇಳಿ ಏನೋ ಅವಸರಕ್ಕೆ ಜಲ್ದಿ ಊಟ ಮಾಡಿ ಹೋಗ್ಬೇಕಂದ್ರೆ ಆಗ್ತಿದ್ದಿಲ್ಲ. ಬಟ್ ಇದು ರೀಸೆಂಟಾಗಿ ನೋಡಿದ್ವಿ ನಾವು.
ಹ್ಮ್
ಯಾವಾಗ ಇದು ಬಂದ ಕೂಡಲೇ ಸುಮ್ಮನೆ ಬಂದ್ವಿ ನಮ್ಮ ಫ್ರೆಂಡ್ಸ್ ಎಲ್ಲ. ಬಟ್ ಎಲ್ಲ ಐಟಮ್ಸು ವೆರೈಟಿ ವೆರೈಟಿ ನಾವು ಟೇಸ್ಟ್ ಮಾಡಿದ್ವಿ ಕ್ಯಾಶುಯಲಾಗಿ. ಬಟ್ ಇಲ್ಲಿ ಈ ರೇಟಿಗೆ ಈ ಸರ್ವೀಸು, ಕ್ವಾಲಿಟಿ, ಕ್ವಾಂಟಿಟಿ ಮತ್ತು ರೇಟ್ ಎಲ್ಲ ಕಂಪೇರ್ ಮಾಡಿದ್ರೆ ಚೆನ್ನಾಗಿದೆ ಮೇಡಮ್. ಎದಕ್ಕಂದ್ರೆ ನಾವು ಇದು ಈ ಒಂದು ಕ್ವಾಲಿಟಿಗೋಸ್ಕರ ಮತ್ತು ಐದಾರು ಕಿಲೋಮೀಟ್ರು ಮತ್ತು ಟ್ರಾಫಿಕ್ಕು ಎಲ್ಲ ಲೇಟ್ ಆಗ್ತಿತ್ತು. ನಾವೇನೋ ಇಲ್ಲಿ ಎಲ್ ಎಚ್ಗೆ ಇಲ್ಲ ವಿಧಾನಸೌಧಕ್ಕೆ ಬಂದಾಗ ನಾವು ಇನ್ ಟೈಮಿಗೆ ಊಟ ಮಾಡ್ಕೊಂಡು ಒಟ್ಟು ರೀಸ್ನೇಬಲ್ ಇದು ಅಮೌಂಟ್ ಕೂಡ ಇದೆ. ಆಮೇಲೆ ಕ್ವಿಕ್ ಸರ್ವಿಸ್ ಚೆನ್ನಾಗಿದೆ ಮೇಡಮ್.
ಸೊ ವೀಕ್ಷಕರೇ, ನಮ್ಮೂರ್ ದೊನ್ನೆ ಬಿರಿಯಾನಿ ಕಿಚನ್ ಒಳಗೆ ಇವಾಗ ನಾನು ಇದ್ದೀನಿ. ಸೊ ಇಲ್ಲಿ ಒಂದಲ್ಲ ಎರಡಲ್ಲ ಸುಮಾರು ವೆರೈಟೀಸ್ ಇದೆ. ಕಿಚನಲ್ಲಿ ಚಿಕನಲ್ಲಿ ಇರ್ಬೋದು ಅಥವಾ ಮಟನಲ್ಲಿ ಇರ್ಬೋದು. ಸೊ ಇಲ್ಲಿ ಅಭಿಷೇಕ್ ಅನ್ನೋರು ಇದ್ದಾರೆ. ಸೊ ಬನ್ನಿ ಅವ್ರ ಹತ್ರ ಕೇಳ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಳಿ ಸರ್, ಏನೇನು ವೆರೈಟೀಸ್ ಇದೆ, ಹೇಗಿದೆ ಅಂತ?
ನಮಸ್ಕಾರ ಮೇಡಮ್. ನಮ್ಮಲ್ಲಿ ಇವತ್ತು ಪುದೀನ ಚಿಕನ್ ಫ್ರೈ ಇದೆ, ಇದೇ ಸ್ಪೆಷಲ್ಲು.
ಹ್ಮ್ ಹ್ಮ್
ಫೋಕಸ್ ಮಾಡೋದು
ಓಕೆ, ಹೇಗೆ ಫುಲ್ ಸ್ಪೈಸಿ ಇರುತ್ತಾ ಹೇಗೆ?
ಮೀಡಿಯಮ್ ಇರುತ್ತೆ ಮೇಡಮ್ ಅದು.
ಹಾಂ, ಇದು
ಇದು ಆಂಧ್ರ ಸ್ಟೈಲ್ ಚಿಲ್ಲಿ ಚಿಕನ್ನು, ಖಾರ ಜಾಸ್ತಿ ಇರುತ್ತೆ.
ಹ್ಮ್ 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 ಇದೇನು?
ಇದು ನಾಟಿ ಕೋಳಿ ಸಾಂಬಾರು,
ಹ್ಮ್ ಪಕ್ಕ ನಾಟಿ ಕೋಳಿನೇನಾ?
ಪಕ್ಕಾ ಮೇಡಮ್,
ಹಾಂ
ಡೌಟೇ ಇಲ್ಲ. ನಾಗಮಂಗ್ಲದ ನಾಟಿ ಕೋಳಿ ಇದು.
ಹಾಂ
ಇದು ಮಟನ್ ಕೀಮಾ ಬಾಲ್ಸ್.
ಹಾಂ ಮಟನ್ ಕೀಮಾ ಬಾಲ್ಸ್ ಹೇಗೆ ಅಂದರೆ ಮನೇಲಿ ಮಾರೋ ಥರ ಇರುತ್ತಾ? ಯಾಕಂದ್ರೆ ಅದು ಸುಮಾರು ಕಡೆ ಮಟನ್ ಬಾಲ್ಸ್ ಅಂತಂದ್ರೆ ಅಷ್ಟೊಂದು ಇಷ್ಟಪಡಲ್ಲ ಜನ.
ಇಲ್ಲ, ಪಕ್ಕಾ ಮನೇಲಿ ಮಾಡೋ ಥರನೇ ಇರ್ತದೆ ಮೇಡಮ್. ಇದು ಮಟನ್ ಚಾಪ್ಸ್,
ಟೋಟಲ್ ಒಂದು ದಿನಕ್ಕೆ ಒಂದು ಎಷ್ಟು ವೆರೈಟೀಸ್ ಇಲ್ಲಿರುತ್ತೆ ನಿಮ್ಗೆ?
ಒಂದು ಫಿಫ್ಟೀನ್ ವೆರೈಟೀಸ್ ಇರುತ್ತೆ ಮೇಡಮ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು.
ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.